ಹಲೋ ಆತ್ಮೀಯರೇ, ನಮಸ್ಕಾರ. MOKSHA MEDIAಕ್ಕೆ ತಮಗೆ ಸ್ವಾಗತ. ನಾನು ಮೋಕ್ಷ ಹಿರೇಮಠ್. ಕನ್ನಡ ಸಾಹಿತ್ಯ ಮತ್ತು ಭಾಷೆ, ಕನ್ನಡ ಸಂಸ್ಕೃತಿಗೆ, ಸಾಹಿತ್ಯಕ್ಕೆ, ಸಂಗೀತಕ್ಕೆ ತನ್ನದೇ ಆದ ಕೊಡುಗೆಯನ್ನು ಕೊಟ್ಟಿದೆ. ಕನ್ನಡ ಸಾಹಿತ್ಯ ಜಾಗತಿಕ ಸಾಹಿತ್ಯದ ಇತಿಹಾಸದಲ್ಲಿ ಕೂಡ ತನ್ನ ಅಸ್ತಿತ್ವವನ್ನು ದಾಖಲಿಸಿದೆ. ವಚನ ಚಳವಳಿ ಒಂದು ಅದ್ಭುತವಾದ ಸಾಹಿತ್ಯಾತ್ಮಕ ಚಳವಳಿ. ದಾಸರ ಕೀರ್ತನೆಗಳು ಕೂಡ ಕನ್ನಡ ಸಾಹಿತ್ಯ ಜಾಗತಿಕ ಸಾಹಿತ್ಯಕ್ಕೆ ಕೊಟ್ಟಿದೆ. ಅನೇಕ ಕವಿಗಳು, ದಾರ್ಶನಿಕರು, ತತ್ವಜ್ಞಾನಿಗಳು, ಆಚಾರ್ಯರು ಕನ್ನಡ ನಾಡಿನಿಂದಲೇ ಬಂದವರಾಗಿರ್ತಾರೆ. ಕನ್ನಡ ಪ್ರದೇಶ ವಿಶೇಷವಾಗಿ ಇಬ್ಬರು ಆಚಾರ್ಯರನ್ನು ಜಗತ್ತಿಗೆ ಕೊಟ್ಟಿದೆ. ಎರಡು ಧರ್ಮಗಳಿಗೆ ಅದು ನೆಲೆಯಾಗಿ ನಿಂತಿದೆ. ಒಂದು ರೇಣುಕಾಚಾರ್ಯರ ವೀರಶೈವ ಧರ್ಮ, ಮತ್ತೊಂದು ಮಧ್ವಾಚಾರ್ಯರ ದ್ವೈತ ಮತ. ಈ ಎರಡೂ ಕೂಡ ಕನ್ನಡ ನೆಲದಲ್ಲಿಯೇ ಹುಟ್ಟಿ, ಕನ್ನಡ ನೆಲದಲ್ಲಿಯೇ ಬೆಳೆದು ಕನ್ನಡದ ಸಂಸ್ಕೃತಿಯನ್ನು ಜಗತ್ತಿಗೆ ತೋರಿಸಿರ್ತಕ್ಕಂಥ ಮತಗಳು. ಇನ್ನು ಈ ಸಾಲಿಗೆ ಅನೇಕರನ್ನು ಕೂಡ ನಾವು ಇವತ್ತಿಗೂ ಕೂಡ ಸೇರಿಸಬಹುದು. ಅಂಥ ಒಂದು ಕನ್ನಡ ಅನೇಕ ಭಾಷೆಗಳೊಂದಿಗೆ ಸಂವಾದಿತನವನ್ನು ನಡೆಸಿದೆ, ಸಂವಾದವನ್ನು ನಡೆಸಿದೆ. ಅನೇಕ ಭಾಷೆಗಳೊಂದಿಗೆ ಮುಖಾಮುಖಿಯಾಗಿದೆ. ಅದು ಪ್ರಾಕೃತವೇ ಇರಬಹುದು, ಸಂಸ್ಕೃತವೇ ಇರಬಹುದು, ಪಾಲಿಯೇ ಇರಬಹುದು, ಪರ್ಷಿಯಾವೇ ಇರಬಹುದು, ಅರಾಬಿಕ್ ಇರ್ಬೋದು, ಉರ್ದು ಇರ್ಬೋದು, ಹಿಂದಿ ಇರ್ಬೋದು, ತಮಿಳು, ತೆಲುಗು, ಮಲಯಾಳಂ ಮತ್ತು ಇನ್ನಿತರ ಭಾಷೆಗಳಿಗೆ ಅದು ಸಂವಾದಿಯಾಗಿ ಕೆಲಸ ಮಾಡಿದೆ. ಇತ್ತೀಚೆಗಂತೂ ಇಂಗ್ಲೀಷು ಮತ್ತು ಕನ್ನಡ ಮುಖಾಮುಖಿಯಾಗಿ ಸಂವಾದವನ್ನು ಏರ್ಪಡಿಸಿ ಇಂಗ್ಲೀಷಿನಲ್ಲಿ ಇರ್ತಕ್ಕಂಥದ್ದನ್ನು ಕನ್ನಡ ಇಂಗ್ಲೀಷಿಗೆ ಕೊಟ್ಟಿದೆ. ನಮ್ಮಲ್ಲಿರ್ತಕ್ಕಂಥ ಕೊರತೆಗಳನ್ನು ನೀಗಿಸುವುದಕ್ಕೋಸ್ಕರ ಇಂಗ್ಲೀಷ್ನಿಂದ ಕೆಲವನ್ನು ತೆಗೆದುಕೊಂಡಿದೆ. ಈ ಕೊಡುಕೊಳ್ಳುವಿಕೆ ಭಾಷೆ, ಸಂಸ್ಕೃತಿ, ಸಾಹಿತ್ಯ ಮತ್ತು ಮತಗಳಲ್ಲಿ ಸರ್ವೇ ಸಾಮಾನ್ಯವಾದ ಸಂಗತಿ. ಈ ಎಲ್ಲ ಹಿನ್ನೆಲೆಗಳಲ್ಲಿ ನಾವು ಕನ್ನಡ ಭಾಷೆ ಸಂಸ್ಕೃತ ಭಾಷೆಯೊಂದಿಗೆ ಸಂವಾದ ನಡೆಸಿದ್ದನ್ನು ನೋಡಬೇಕಾದ್ರೆ ಹಿಂದಿನ ಇತಿಹಾಸಕ್ಕೆ ಹೋಗಬೇಕಾಗತ್ತೆ. ವಿಶೇಷವಾಗಿ ಪೂರ್ವ ಹಳೆಗನ್ನಡ, ಕನ್ನಡ ಮತ್ತು ಮಧ್ಯ ಕನ್ನಡದಲ್ಲಿ ಸಂಸ್ಕೃತ ಕನ್ನಡದೊಂದಿಗೆ ಸಂವಾದಿಯಾಗಿತ್ತು, ಅಥವಾ ಕನ್ನಡ ಸಂಸ್ಕೃತವನ್ನು ಸಂವಾದಿಯಾಗಿ ಮಾಡಿಕೊಂಡು ಅದಕ್ಕೆ ಮಿಗಿಲಾಗಿ ಬೆಳೆದು ನಿಂತಿತು ಅಂತ ಹೇಳಲಿಕ್ಕೆ ಹೇಳಬಹುದು. ಈ ಸಾಲಿಗೆ 13ನೇ ಶತಮಾನದ ಪೂರ್ವಾರ್ಧದಲ್ಲಿ ಬರ್ತಕ್ಕಂಥ ಕವಿ ಅಂಡಯ್ಯ ಕವಿ ನಿಲ್ತಾನೆ. ಬಹಳಷ್ಟು ಜನಕ್ಕೆ ಆಂಡಯ್ಯ ಕವಿ ಗೊತ್ತಿಲ್ಲದೆ ಇರಬಹುದು. ಆಂಡಯ್ಯ ಒಬ್ಬ ಕನ್ನಡ ನಾಡಿನ ಕವಿ. ಅವನು 13ನೇ ಶತಮಾನದ ಪೂರ್ವಾರ್ಧದಲ್ಲಿ, ಅಂದರೆ ಯುಗೋತ್ತರ 1225ರ ಸುಮಾರಕ್ಕೆ ಅವನು ಕಾಣ್ತಾನೆ. ಈ ಆಂಡಯ್ಯ ಕವಿ ಸಂಸ್ಕೃತಕ್ಕೆ ಸಂವಾದಿಯಾಗಿ ಕನ್ನಡದಲ್ಲಿಯೇ ಕವನವನ್ನು ಬರೆದಿರ್ತಕ್ಕಂಥ ವಿಶಿಷ್ಟವಾದ ಕವಿ. ಅಲ್ಲಿಯವರೆಗೆ ಪ್ರತಿಯೊಬ್ಬ ವ್ಯಕ್ತಿಗಳು, ಕವಿಗಳು, ಪಾಂಡಿತರು, ದಾರ್ಶನಿಕರು ಏನನ್ನಾದರೂ ಬರೀಬೇಕಾದ್ರೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಂಸ್ಕೃತ ಶಬ್ದಗಳನ್ನು ಉಪಯೋಗ ಮಾಡ್ತಾಯಿದ್ರು. ಆದರೆ ಆಂಡಯ್ಯ ಒಂದೂ ಶಬ್ದವನ್ನು ಸಂಸ್ಕೃತದಲ್ಲಿ ಉಪಯೋಗ ಒಂದೂ ಶಬ್ದವನ್ನು ಕನ್ನಡ ಕಾವ್ಯದಲ್ಲಿ ಉಪಯೋಗ ಮಾಡದೆ ಬರೇ ಕನ್ನಡದ ಪದಗಳನ್ನು ಉಪಯೋಗಿಸಿಕೊಂಡು ಕನ್ನಡದಲ್ಲಿ ಕಾವ್ಯವನ್ನು ರಚನೆ ಮಾಡಿರ್ತಕ್ಕಂಥ ಕವಿ. ಅವನ ಕೃತಿ ಒಂದೇ ಒಂದೇ ಆಗಿರ್ಬೋದು, ಆದರೆ ಆ ಕೃತಿ ಕನ್ನಡದಲ್ಲಿ ಸರ್ವಮಾನ್ಯವಾದ ಕೃತಿಯಾಗಿದೆ. ಅವನು ಕನ್ನಡಕ್ಕೆ ಕೊಟ್ಟಿರ್ತಕ್ಕಂಥ ಕೃತಿ ಕಬ್ಬಿಗರ ಕಾವ. ಕಬ್ಬಿಗರು ಅಂದರೆ ಕವಿಗಳು, ಕಾವ ಅಂದರೆ ರಕ್ಷಕರು, ಕವಿಗಳ ರಕ್ಷಕ ಅಂತ ಅದರ ಶಿರೋನಾಮೆ. ಅದನ್ನು ಸೊಬಗಿನ ಸೋನೆ ಅಂತಲೂ ಕರೀತಾರೆ, ಕನ್ನಡದ ಸೌಂದರ್ಯ ಅಂತಲೂ ಕರೀತಾರೆ, ಇತ್ಯಾದಿ ಇತ್ಯಾದಿ ಹೆಸರುಗಳಿಂದ ಆ ಕಾವ್ಯವನ್ನು ಕರೀತಾರೆ. ಈ ಕಬ್ಬಿಗರ ಕಾವದಲ್ಲಿ ಆಂಡಯ್ಯ ಒಂದೂ ಸಂಸ್ಕೃತ ಶಬ್ದವನ್ನು ಬೆರೆಸದೆ ಬಳಸದೆ ಕನ್ನಡದ ಭಾಷೆಯನ್ನು ಬಳಸಿ ಬೆಳೆಸಿ ಕನ್ನಡದ ಶಬ್ದಗಳನ್ನು ವಿಶಿಷ್ಟವಾಗಿ ಉಪಯೋಗಿಸಿ ಕನ್ನಡದಲ್ಲಿ ಕಾವ್ಯವನ್ನು ಕಟ್ಟಿದ್ದಾನೆ. ಅಷ್ಟೇ ಅಲ್ಲ, ಬೇರೆ ಭಾಷೆಗಳ ಹಂಗಿಲ್ಲದೆ ಕನ್ನಡದ ಭಾಷೆಯನ್ನು ನಾವು ಬಳಸಬಹುದು, ಬೆಳೆಸ್ಬೋದು, ಕಾವ್ಯ, ಶಾಸ್ತ್ರ, ಸಂಗೀತ ಇತ್ಯಾದಿಗಳನ್ನು ರಚನೆ ಮಾಡ್ಬೋದು ಅನ್ನೋದನ್ನು ಅವನು ಭಾರತಕ್ಕೆ, ಇಡೀ ದೇಶಕ್ಕೆ, ಇಡೀ ವಿಶ್ವಕ್ಕೆ ತೋರಿಸಿಕೊಟ್ಟಂಥ ಕವಿ.
ಈ ಆಂಡಯ್ಯ ಕವಿಯ ತಂದೆ ಶಾಂತ ಮತ್ತು ತಾಯಿ ಬಚ್ಚವ್ವೆ. ಇವರ ಮುತ್ತಾತ ಆಂಡಯ್ಯ. ಆ ಆಂಡಯ್ಯ ಕೂಡ ಹಿರಿಯ ಲೆಕ್ಕಿಗರ ಅಂತ ಹೇಳ್ತಾರೆ. ಆ ಆಂಡಯ್ಯ ಕವಿ, ಆಂಡಯ್ಯ ಲೆಕ್ಕಿಗರ ಮೊಮ್ಮಗನೇ ಈ ಆಂಡಯ್ಯ ಕವಿ. ಈ ಆಂಡಯ್ಯ ಕವಿ ಜೈನಾದರೂ ಕೂಡ ಪರಮತದ ಸಹಿಷ್ಣುತೆಯೊಂದಿಗೆ ಅವನು ಜೈನ ಧರ್ಮವನ್ನು ಮುಂದೆ ಕೊಂಡೊಯ್ತಕ್ಕಂಥ ಕೆಲಸ ಮಾಡ್ತಾನೆ. ಅವನು ಜೈನನಾದರೆ ಒಂದು ಕಡೆ ಜೈನಂತೂ ಹೆಮ್ಮೆ ಇದ್ದರೂ ಕೂಡ ಇನ್ನೊಂದು ಕಡೆ ಅನ್ಯ ಮತಗಳ ಖಂಡನೆಗೆ ಇತರ ಜೈನರಂತೆ ಅವನು ಹೋಗಲಿಲ್ಲ. ಯಾಕಂದರೆ ಅವನಿಗೆ ತನ್ನದಾದ ವ್ಯಕ್ತಿತ್ವ ಇತ್ತು. ಮತವನ್ನು ಮೀರಿರ್ತಕ್ಕಂಥ ಕನ್ನಡದ ಸಂಸ್ಕೃತಿ ಅವನಲ್ಲಿತ್ತು. ಹೀಗಾಗಿ ತನ್ನ ಮತದ ಅಭಿಮಾನ ಇದ್ದರೂ ಕೂಡ ಬೇರೆ ಮತವನ್ನು ಹೀಯಾಳಿಸಲಿಕ್ಕೆ ಹೋಗದೇ ಇರ್ಬೋದು. ಅಲ್ಲಿ ಇಲ್ಲಿ ಕೆಲವು ಸಲ ಸೂಚ್ಯವಾಗಿ ಹೇಳಿರ್ಬೋದು. ಅದು ಮನುಷ್ಯನಿಗೆ ಕೆಲವೊಂದು ಸಲ ಅನಿವಾರ್ಯ ಆಗುತ್ತೆ. ಅವರು ಯಾವ ಮತ ಪಂಥದಲ್ಲಿದ್ದರೂ ಕೂಡ ಅದು ಅನಿವಾರ್ಯವಾಗುತ್ತೆ. ಅವರೇನು ಇಂಥ ಮತದಲ್ಲಿ ಹುಟ್ಟಬೇಕು, ಇಂಥ ಧರ್ಮದಲ್ಲಿ ಹುಟ್ಟಬೇಕು, ಇಂಥ ಪಂಥದಲ್ಲಿ ಹುಟ್ಟಬೇಕು ಅಂತೇಳಿ ಅನಿಸ್ಕೊಂಡೇನು ಹುಟ್ಟಿರೋಲ್ಲ. ಅದು ಒಂದು ಜೈವಿಕ ಕ್ರಿಯೆ. ಆ ಜೈವಿಕ ಕ್ರಿಯೆಯಲ್ಲಿ ಬಂದಾಗ ಏನಾಗುತ್ತೆ, ಅವನು ಕೆಲವಾರು ಸಂದರ್ಭಗಳಲ್ಲಿ ತನ್ನ ಸಮುದಾಯದ ಆಸಕ್ತಿಯನ್ನು ಕಾಪಾಡೋಸ್ಕೋಸ್ಕರ ತನ್ನ ಸಮುದಾಯವನ್ನು ಮತ್ತೆ ಉನ್ನತ ಮಟ್ಟಕ್ಕೆ, ಬೇರೆ ಸಮುದಾಯದ ಜೊತೆ ಉನ್ನತ ಮಟ್ಟಕ್ಕೆ ಹೋಗ್ತಿರುವಾಗ ಕೆಲವಾರು ಕತೆಗಳನ್ನು ಹೇಳಬೇಕಾಗತ್ತೆ, ಕಟ್ಟಬೇಕಾಗತ್ತೆ, ಮತ್ತೆ ಅದುಗಳನ್ನು ಮಾಡಬೇಕಾಗತ್ತೆ. ಈ ಕಬ್ಬಿಗರ ಕಾವ್ಯವನ್ನು ಸಂಸ್ಕೃತ ಬಲ್ಲವರು ಮದನ ವಿಜಯ ಅಂತ ಕರೀತಾರೆ. ಇನ್ನು ಕೆಲವರು ಅದು ಕಾವನ ಕಲ್ಲು ಅಂತ ಕರೀತಾರೆ. ಈ ಕಬ್ಬಿಗರ ಕಾವ್ಯದ ಕತೆ ಬಹಳ ವಿಶಿಷ್ಟವಾದದ್ದು. ಈ ಕತೆ, ಈ ಕಾವ್ಯ ಪ್ರಾರಂಭವಾಗುವುದೇ ನನ್ನಯ್ಯನೆಂಬ ವ್ಯಕ್ತಿ ಪೊಳಲಿ ಪ್ರಾಂತವನ್ನು ಆಳುತ್ತಿದ್ದಾಗ. ಈ ನನ್ನಯ್ಯ ಪೂರ್ವೇತಿಹಾಸ ಬಹಳ ವಿಚಿತ್ರವಾಗಿದೆ. ನನ್ನಯ್ಯನ ಮೊದಲನೇ ಹೆಸರು ಕರುವಿಲ, ಅಂದರೆ ಕಾಮ. ಅವನ ಹೆಂಡತಿಯ ಹೆಸರು ಇಚ್ಚೆಗಾತಿ, ಅಂದರೆ ರತಿ.
ಹೀಗೆ ಗಂಡ ಹೆಂಡಂದಿರು ಬಹಳ ಸುಖವಾಗಿ ಜೀವನವನ್ನು ಕಳೆಯುತ್ತಿರಲು ಒಂದು ದಿನ ಆ ಕರುವಿಲನಿಗೆ ಒಂದು ಸುದ್ದಿ ಬರುತ್ತೆ. ಏನಂದರೆ, ಶಿವ ಚಂದಿರನನ್ನು ಸೆರೆಯಾಗಿಟ್ಟಿದ್ದಾನೆ, ಚಂದಿರನನ್ನು ಬಂಧಿಸಿದ್ದಾನೆ ಅಂತೇಳಿ. ಇದರಿಂದ ಕುಪಿತನಾಗಿರ್ತಕ್ಕಂಥ ಕರುವಿಲ ಶಿವನ ಮೇಲೆ ದಂಡೆತ್ತಿ ಹೋಗಿ ಶಿವನ ಮೇಲೆ ಬಾಣಗಳ ಮಳೆಗೆರ್ತಾನೆ. ಆ ಒಂದು ಮಳೆಗರೆಯುವಿಕೆಯಿಂದ ಶಿವನಿಗೆ ಸಿಟ್ಟು ಬಂದು ಶಿವ ಅವನಿಗೆ ಶಾಪ ಕೊಡ್ತಾನೆ. ನೀನು ನಿನ್ನ ಹೆಂಡತಿಯಿಂದ ಅಗಲು, ನಿನ್ನ ಇರುವಿಕೆಯು ನಿನಗೆ ನೆನಪಿಲ್ಲದಂತೆ ಆಗಲಿ ಅನ್ನೋ ಒಂದು ಶಾಪ ಕೊಡ್ತಾನೆ. ಯಾಕಂದರೆ ಈ ಕಾಮನ ಬಾಣದಿಂದ ಶಿವ ಅರ್ಧನಾರೀಶ್ವರನಾಗಿಬಿಡ್ತಾನಂತೆ. ಆ ಸಿಟ್ಟಿನಿಂದ ಏನು ಮಾಡ್ತಾನೆ ಅವನು, ಕರುವಿಲನಿಗೆ ಶಾಪ ಕೊಟ್ಟು ಅವನ ನೆನಪನ್ನೇ ಮರೆಸಿಬಿಡ್ತಾನೆ. ಅವನಿಗೆ ನೆನಪಾಗಬಾರ್ದು, ಅವನಿಗೆ ಯಾವುದೇ ಇಚ್ಛಾಶಕ್ತಿ ಗೊತ್ತಿರಬಾರ್ದು, ಆ ಥರ ಮಾಡಿಬಿಡ್ತಾನೆ. ಆಗ ಅವನು ಅನಿವಾರ್ಯವಾಗಿ ಏನಾಗ್ತಾನೆ, ಕಂಪಿನ ಪೊಳಲಿಯನ್ನು ಆಡ್ತಕ್ಕಂಥ ಈ ಕರುವಿಲ ತನ್ನ ನೆನಪಿನ ಶಕ್ತಿಯನ್ನು ಮರೆತುಕೊಂಡು ಅವನು ಪೊಳಲಿ ಅನ್ನುವ ಒಂದು ಪ್ರದೇಶದಲ್ಲಿ ರಾಜ್ಯವಾಳ್ತಿರ್ತಾನೆ. ಆಗ ಅವನು ತನ್ನ ಹೆಸರನ್ನು ನೆನೆಯನೆಂಬ ಹೆಸರನ್ನಿಟ್ಟುಕೊಳ್ತಾನೆ. ನೆನೆಯನೆಂಬ ಹೆಸರಿನಿಂದ ಕರೆಯಲ್ಪಡ್ತಿರ್ತಾನೆ. ಅದು ಕೂಡ ಅವನಿಗೆ ಗೊತ್ತಿರೋದಿಲ್ಲ. ನೆನೆಯನೆಂಬ ಹೆಸರಿನಿಂದ ರಾಜ್ಯವಾಳ್ತಿರುವಾಗ ಅವನು ಅಲ್ಲಿ ಇಲ್ಲಿ ಹೂದೋಟದಲ್ಲಿ ಸುತ್ತಾಡ್ತಾ ಇರ್ತಾನೆ. ಹೂದೋಟದಲ್ಲಿ ಸುತ್ತಾಡುವಾಗ ಒಂದು ದಿನ ಅವನಿಗೆ ಒಬ್ಬ ಅಪ್ಸರೆ ಭೇಟಿಯಾಗ್ತಾಳೆ ಹೂದೋಟದಲ್ಲಿ. ಆ ಅಪ್ಸರೆ ಭೇಟಿಯಾದಾಗ ಅಪ್ಸರೆಯಿಂದ ಏನು ಮಾಡ್ತಾನೆ ಅವನು, ತನ್ನ ವೃತ್ತಾಂತವನ್ನು ತಿಳಿದುಕೊಳ್ತಾನೆ. ಅಪ್ಸರೆಯಿಂದ ವೃತ್ತಾಂತವನ್ನು ತಿಳಿದುಕೊಂಡಾಗ ಏನಾಗುತ್ತೆ, ಅವನಿಗೆ ತನ್ನ ನೆನಪಿನ ಶಕ್ತಿ ಮತ್ತೆ ವಾಪಸ್ ಬರುತ್ತೆ. ವಾಪಸ್ ಬಂದಾಗ ಅವನು ತನ್ನ ಹೆಂಡತಿಯೊಂದಿಗೆ ಮತ್ತೆ ರಾಜ್ಯಭಾರ ಮಾಡ್ತಾನೆ, ರಾಜ್ಯಭಾರವನ್ನು ಮಾಡ್ತಾನೆ. ಹೀಗೆ ಆ ಕತೆ ಹೋಯ್ತೆ, ಹೀಗೆ ಆ ಕತೆ ಹೋಗ್ತಾ ಇರ್ತದೆ. ಆ ಕತೆ ಈ ರೀತಿಯಾಗಿ ವಿವರಣೆ ಕೊಡ್ತಾ ಇರುವಾಗ ಆಂಡಯ್ಯ ಕನ್ನಡ ನಾಡನ್ನು ಬಹಳ ವಿಶಿಷ್ಟವಾಗಿ ವರ್ಣಿಸ್ತಾನೆ. ಕನ್ನಡ ನಾಡನ್ನು ವರ್ಣಿಸುವುದರಲ್ಲಿ ಪಂಪ ಎತ್ತಿದ ಕೈ. ನೆನೆಯುವುದನ್ನ ಮನಂ ವನವಾಸಿ ದೇಶಮಂ ಅಂತ ಎಲ್ಲರ ಬಾಯಿಯಲ್ಲಿ ನಡೆದಾಡ್ತಕ್ಕಂಥ ನಲಿದಾಡ್ತಕ್ಕಂಥ ಶಬ್ದಗಳು. ಆ ಒಂದು ಸಾಲಿಗೆ ಪಂಪನ ನಂತರ ಕನ್ನಡ ನಾಡನ್ನು ಇಷ್ಟು ಸ್ಪಷ್ಟವಾಗಿ ವರ್ಣಿಸಿರ್ತಕ್ಕಂಥ ಕವಿ ಅಂದರೆ ಈ ಆಂಡಯ್ಯ. ಆಂಡಯ್ಯ ಹೇಳ್ತಾನೆ, ಮಲ್ಲಿಗೆ ಇಲ್ಲದ ಸಂಪಿಗೆ ಇಲ್ಲದ ನಾಡು ಕನ್ನಡ ನಾಡಿನಲ್ಲಿ ಇಲ್ಲೇ ಇಲ್ಲ. ಕನ್ನಡ ನಾಡಿನಲ್ಲಿ ಎಲ್ಲ ತೆರನಾದ ಗಿಡಗಳಿದ್ದಾವೆ, ಮರಗಳಿದ್ದಾವೆ, ಬಳ್ಳಿಗಳಿದ್ದಾವೆ, ಹೂಗಳಿದ್ದಾವೆ, ಹಣ್ಣುಗಳಿದ್ದಾವೆ.
ಈ ಎಲೆ ಇಲ್ಲದ ಬಳ್ಳಿಗಳಿಲ್ಲ ಅಂತ ಹೇಳ್ತಾನೆ. ಅಂದರೆ ಹಾಕಿಕೊಳ್ತಕ್ಕಂಥ ಎಲೆ, ಪವಿತ್ರವಾದ ಸಂದರ್ಭಗಳಲ್ಲಿ ಉಪಯೋಗ ಮಾಡ್ತಕ್ಕಂಥ ಎಲೆ, ಅಡಿಕೆ ಮತ್ತು ಎಲೆ. ಆ ಅಡಿಕೆ ಮತ್ತು ಎಲೆಗಳ ಬಳ್ಳಿಯನ್ನು ಎಲ್ಲೆಂದರಲ್ಲಿ ನೋಡ್ಬೋದಂತೆ ಕನ್ನಡ ನಾಡಿನಲ್ಲಿ. ಆ ಕನ್ನಡ ನಾಡಿನಲ್ಲಿ ನೀರು ಪಕ್ಷಿಗಳಿರ್ತಾವಲ್ಲ, ಆ ನೀರು ಪಕ್ಷಿಗಳು ಒಂದಕ್ಕೊಂದು ತಮ್ಮ ತಮ್ಮೊಡನೆ ಹಾರಾಡ್ತಾ ಕುಣಿದಾಡ್ತಾ ನೀರನ್ನು ಚಿಮುಕಿಸಿದಾಗ ಏನಾಗುತ್ತೆ, ಆ ನೀರಿನೊಂದಿಗೆ ಗಾಳಿ ತಾಕಿದಾಗ ಆ ಗಾಳಿ ತಂಪಾಗುತ್ತಂತೆ. ಅಷ್ಟೇ ಅಲ್ಲ, ಈ ಮಂಗಗಳಿರ್ತಾವಲ್ಲ, ಕೋತಿಗಳು, ಆ ಕೋತಿಗಳು ತೆಂಗಿನ ಗಿಡದಲ್ಲಿ, ತೆಂಗಿನ ಮರದಲ್ಲಿರ್ತಕ್ಕಂಥ ಕಾಯಿಗಳನ್ನು ಕೆಡಿದಾಗ ಆ ಕಾಯಿಗಳು ಒಡೆದು ಅವುಗಳ ನೀರು ಅಲ್ಲಿ ತೆಂಗಿನ ನೀರು ಚೆಲ್ಲಾಡ್ತಾ ಇರ್ತದೆ, ಹರಿತಾ ಇರ್ತದಂತೆ. ಆ ಹರಿಯುವ ತೆಂಗಿನ ನೀರಿನಲ್ಲಿ ಮತ್ತೆಷ್ಟೋ ಬೆಳೆಗಳು ಬೆಳೀತಾ ಇದ್ದಾವಂತೆ. ಅವಕ್ಕೆ ಮತ್ತೆ ನೀರು ಹರಿಸ್ಬೇಕಾಗಿಲ್ಲಂತೆ. ಅಲ್ಲಿರ್ತಕ್ಕಂಥ ಬೆಳೆಗಳು, ಕಾಳುಗಳು ಎಲ್ಲ ತೆಂಗಿನ ಒಂದು ನೀರಿನಿಂದ ಉತ್ಪನ್ನವಾಗಿ ಸುವಾಸನೆಯನ್ನು, ಶಕ್ತಿಯನ್ನು ಕೊಡ್ತಕ್ಕಂಥ ವೃಕ್ಷಗಳಾದವು ಅಂತ ಹೇಳ್ತಾನೆ. ಅಷ್ಟೇ ಅಲ್ಲ, ಈ ದುಂಬಿಗಳು ಮತ್ತು ಕೋಗಿಲೆಗಳು ಹಾಗೂ ನವಿಲುಗಳು ಎಲ್ಲೆಂದರಲ್ಲಿ ನರ್ತಿಸ್ತಾ ಹಾಡ್ತಾ ಆ ವನದಲ್ಲಿ, ಆ ಪ್ರದೇಶದಲ್ಲಿ ಹೋಗ್ತಾ ಓಡಾಡ್ತಾ ಇರ್ತಾವಂತೆ, ಹಾರಾಡ್ತಾ ಇರ್ತಾವಂತೆ. ಈ ರೀತಿಯಾದ ಒಂದು ವರ್ಣನೆಯನ್ನು ಪಂಪನಂತರ ಕೊಡ್ತಕ್ಕಂಥವನಂದರೆ ಈ ಆಂಡಯ್ಯ ಕವಿ. ಅದು ಒಂದು ಸಂಸ್ಕೃತ ಶಬ್ದವನ್ನು ಉಪಯೋಗ ಮಾಡದೆ, ಪಂಪ ಸಂಸ್ಕೃತ ಶಬ್ದವನ್ನು ಉಪಯೋಗ ಮಾಡಿರ್ಬೋದು, ಕೆಲವು ಪ್ರಾಕೃತ ಶಬ್ದಗಳನ್ನು ಉಪಯೋಗ ಮಾಡಿರ್ಬೋದು. ಆ ಪ್ರಾಕೃತ ಮತ್ತು ಸಂಸ್ಕೃತ ಶಬ್ದಗಳನ್ನು ಉಪಯೋಗಿಸದೆ ಬರೀ ಕನ್ನಡ ಶಬ್ದಗಳನ್ನು ಉಪಯೋಗ ಮಾಡಿಕೊಂಡು ಕನ್ನಡನ ವರ್ಣನೆಯನ್ನು ಮಾಡಿರ್ತಕ್ಕಂಥ ಪ್ರಥಮ ಕವಿಯಾಗ್ತಾನೆ ಆಂಡಯ್ಯ. ಮತ್ತು ಇನ್ನೂ ಅವನ ಹೆಂಡತಿಯ ವರ್ಣನೆಯನ್ನು ಕೇಳ್ತಾನೆ. ಅವನ ಹೆಂಡತಿಯ ವರ್ಣನೆಯನ್ನು ಕೇಳಿಬಿಟ್ರೆ ನಮಗೆ ಕನ್ನಡ ಸಾಹಿತ್ಯದಾಗಿ ಹೋಗಿರ್ತಕ್ಕಂಥ ಕೆಲವು ಕವಯಿತ್ರಿಯರು ನೆನಪಾಗ್ತಾರೆ. ಆ ರತಿ ತನ್ನ ಗಂಡನನ್ನು ಕಳೆದುಕೊಂಡಾಗ, ವಿರಹ ತಾಪದಲ್ಲಿರುವಾಗ ಅವಳೆಲ್ಲ ವನದಲ್ಲಿ ಬನದಲ್ಲಿ ತಿರುಗಾಡ್ತಾ ಅಲ್ಲಿರ್ತಕ್ಕಂಥ ಪಕ್ಷಿ, ಕಾಡು ಪ್ರಾಣಿಗಳನ್ನು ತನ್ನ ಗಂಡನ, ತನ್ನ ಪ್ರಿಯಕರನ ಕುರಿತಾಗಿ ಹೇಳ್ತಾಳೆ. ಇಲ್ಲಿ ದುಂಬಿಗಳರ, ನಿಮಗೆ ಒಳ್ಳೊಳ್ಳೆ ಹೂಗಳನ್ನು ತಂದು ಕೊಡ್ತೇನೆ, ನನ್ನ ಗಂಡ ಎಲ್ಲಿದ್ದಾನಂತ ಹೇಳ್ತೀರಾ? ಇಲ್ಲಿ ಗಿಳಿಗಿಳಿರ, ನಿಮಗೆ ಒಳ್ಳೆಯ ಹಣ್ಣುಗಳನ್ನು ತಂದು ಕೊಡ್ತೀನಿ, ನನ್ನ ಗಂಡ ಎಲ್ಲಿ ಸಿಗ್ತಾನಂತ ಹೇಳ್ತೀರಾ? ಇಲ್ಲಿ ಕೋಗಿಲೆಗಳಿರ, ನನ್ನ ಗಂಡ ಎಲ್ಲಿದ್ದಾನಂತೇಳಿ ನಿಮ್ಮ ಕಂಠ ಇನ್ನಿಷ್ಟು ಇಂಪಾಗಲಿಕ್ಕೆ ಕೆಲವು ವಸ್ತುಗಳನ್ನು ನಾನು ನಿಮಗೆ ಕೊಡ್ತೀನಿ, ನಿಮಗೆ ವನಗಳನ್ನು ಕೊಡ್ತೀನಿ, ವನಗಳನ್ನು ಸೃಷ್ಟಿ ಮಾಡ್ತೀನಿ. ಈ ರೀತಿಯಾಗಿ ಅವಳು ಕೋಗಿಲೆ, ದುಂಬಿ, ಗಿಳಿ ಇತ್ಯಾದಿ ವಿಷಯಗಳನ್ನು ಕೇಳ್ತಾ ಹೋಗ್ತಾಳೆ. ಈ ಮಾತುಗಳನ್ನು ಕೇಳ್ತಾ ಹೋದಾಗ ನಮಗೆ ಅಕ್ಕ ಮಹಾದೇವಿಯ ನೆನಪಾಗತ್ತೆ. ಅಕ್ಕ ಮಹಾದೇವಿಯ ವಚನ ಒಂದು ನಿಮಗೆಲ್ಲ ಗೊತ್ತಿದೆ.
ಗಿಳಿಗಿಳಿರ ಕೋಗಿಲೆಗಳಿರ ಎಲ್ಲಿಯಾದರೂ ನೋಡಿದರ ಎನ್ನ ಗಂಡ ಮಲ್ಲಿಕಾರ್ಜುನನ ಅಂತೇಳಿ ಇತ್ಯಾದಿ ಇತ್ಯಾದಿ ಹೋಗ್ತದೆ. ಆ ಸಾಲುಗಳನ್ನು ಮತ್ತೆ ನೆನಪು ಮಾಡಿಕೊಡ್ತಕ್ಕಂಥ, ಮತ್ತೆ ನೆನಪಿಸಿಕೊಡ್ತಕ್ಕಂಥ ಕವಿ ಅಂದರೆ ಈ ಆಂಡಯ್ಯ. ನಂತರದಲ್ಲಿ ಆ ರತಿ ತನ್ನ ಗಂಡನನ್ನು ಕೂಡಿಕೊಂಡು ಸುಖವಾದ ಬಾಳ್ವೆಯನ್ನು ಮಾಡ್ತಾ ಚೆನ್ನಾದ ಜೀವನವನ್ನು ಸಾಗಿಸ್ತಾರೆ. ಈ ರೀತಿಯಾಗಿ ಈ ಕಬ್ಬಿಗರ ಕಾವ್ಯದಲ್ಲಿ ಏನಾಗ್ತದೆ, ಕಾವ್ಯ ಸೃಷ್ಟಿಯಾಗ್ತಾ ಹೋಗ್ತಾ ಇದೆ. ಇದು ಆಂಡಯ್ಯನ ಒಂದು ಕಪೋಲಕಲ್ಪಿತ ಕಲ್ಪನೆ. ಅವನು ಇದನ್ನು ಯಾರಿಂದ ಕಾಪಿ ಮಾಡೋದಿಲ್ಲ. ಅವನು ಬೇರೆ ಯಾರ ಕಥೆಯನ್ನು ಆಧರಿಸಿ ಅಥವಾ ಅದರ ಆಧಾರವನ್ನು ಇಟ್ಟುಕೊಂಡು ಅವನೇನು ಮಾಡಲ್ಲ. ತನ್ನ ಕಲ್ಪನೆಗೆ ಏನು ಉಳಿತೋ ಆ ಕಲ್ಪನೆಯನ್ನೇ ಅವನು ಕಾವ್ಯವಾಗಿ ಮಾಡ್ತಾನೆ. ಅದು ಆಂಡಯ್ಯನ ವಿಚಿತ್ರವಾದ ವಿಶಿಷ್ಟವಾದ ಒಂದು ವೈಶಿಷ್ಟ್ಯತೆ ಅಂತ ನಾವು ಹೇಳ್ಬೋದು. ಹೀಗೆ ಆಂಡಯ್ಯ ತನ್ನದೇ ಆದ ರೀತಿಯಲ್ಲಿ ಕನ್ನಡ ಕಾವ್ಯಕ್ಕೆ ಕಾಣಿಕೆಯನ್ನು ಕೊಡ್ತಾನೆ. ಅದು ಮಹತ್ವದ ಕಾಣಿಕೆಯನ್ನು ಕೊಡ್ತಾನೆ. ಮೊಟ್ಟ ಮೊದಲನೆಯದಾಗಿ ಯಾವುದೇ ಸಂಸ್ಕೃತದ ಮತ್ತಿನ್ನಿತರ ಭಾಷೆಗಳ ಶಬ್ದಗಳನ್ನು ಉಪಯೋಗ ಮಾಡದೆ ಕನ್ನಡದಲ್ಲಿ ಕಾವ್ಯ ಸೃಷ್ಟಿಯನ್ನು ಮಾಡ್ತಕ್ಕಂಥ ಹೆಗ್ಗಳಿಕೆ ಆಂಡಯ್ಯನಿಗೆ ಸಲ್ಲಬೇಕು. ಹೀಗಾಗಿ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಆಂಡಯ್ಯನಿಗೆ ತನ್ನದೇ ಆದ ಒಂದು ಸ್ಥಾನ ಇದೆ. ಆದರೆ ಈಗ ಆಧುನಿಕ ಸಾಹಿತ್ಯದ ಕನ್ನಡ ಸ್ಥಿತಿಯನ್ನು ನೋಡಿದರೆ ಎಷ್ಟೋ ಜನಗಳಿಗೆ ಈ ಆಂಡಯ್ಯನ ಇರುವಿಕೆಯನ್ನೇ ಗೊತ್ತಿಲ್ಲ. ಆಂಡಯ್ಯ ಅಂತ ಒಬ್ಬ ಕವಿ ಇದ್ದ 13ನೇ ಶತಮಾನದ ಪೂರ್ವದಲ್ಲಿ ಅಂತೇಳಿ ಗೊತ್ತೇ ಇಲ್ಲ. ಆದರೆ ಕನ್ನಡದ ಬಗ್ಗೆ ಏನೇನು ಹೇಳ್ತಾರೆ. ಕನ್ನಡದ ಬಗ್ಗೆ ಹೇಳೋದು ಒಳ್ಳೆಯದೇ, ಅಭಿಮಾನ ಇರಬೇಕಾದ್ದು ಒಳ್ಳೆಯದೇ, ಅದನ್ನು ಸ್ವಾಗತ ಮಾಡಬೇಕು. ಆದರೆ ಅದು ಬರೀ ಒಣಜಂಬ ಆಗಿರಬಾರ್ದು. ಕನ್ನಡವನ್ನು ಮೇಲೆ ಎತ್ತರಕ್ಕೆ ಎತ್ತರಕ್ಕೆ ಬೆಳೆಸ್ತಕ್ಕಂಥ ಒಂದು ಪರಿಸ್ಥಿತಿ, ಒಂದು ಸ್ಥಿತಿ ಅದಾಗಬೇಕು. ಅಂಥ ಒಂದು ಸ್ಥಿತಿಯನ್ನು ನಿರ್ಮಾಣ ಮಾಡಿರ್ತಕ್ಕಂಥ ಕವಿ ಆಂಡಯ್ಯ. ಅಷ್ಟೇ ಅಲ್ಲ, ಈ ಪಂಪನ ನಂತರ ಸಾಮಾನ್ಯವಾಗಿ ಚಂಪು ಶೈಲಿಯನ್ನು ಬಳಸುವುದೇ ಕಡಿಮೆ ಆಗಿಬಿಡುತ್ತದೆ. ವಿಶೇಷವಾಗಿ ವಚನಕಾರರು ಬಂದಾಗ ಅವರು ಬೇರೆ ಬೇರೆ ಶೈಲಿಯನ್ನು ಬಳಸಿಬಿಡ್ತಾರೆ. ನಂತರ ಹರಿಹರ ರಾಘವಾಂಕರು ಬಂದಾಗ ರಗಳೆ ಮತ್ತು ಷಟ್ಪದಿಗಳು ಭಾಳ ಪ್ರಸಿದ್ಧ ಆಗಿಬಿಡ್ತವೆ. ರಗಳೆ ಮತ್ತು ಷಟ್ಪದಿಯನ್ನು ಪ್ರಥಮವಾಗಿ ಉಳಿಸಿ ಬೆಳೆಸಿ ಅದನ್ನು ಒಂದು ಶೈಲಿಯಾಗಿ ಮಾಡಿರ್ತಕ್ಕಂಥದ್ದು ಹರಿಹರ ಮತ್ತು ರಾಘವಾಂಕನಿಗೆ ಹೋಗಬೇಕು ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ. ಹಿಂದೆ ರಗಳೆಗಳು ಇತ್ತು, ಷಟ್ಪದಿಗಳು ಇದ್ದವು, ಆದರೆ ಅವುಗಳ ಹೆಸರೇ ಗೊತ್ತಿದ್ದಿಲ್ಲ ಎಷ್ಟೋ ಜನಕ್ಕೆ. ಅವುಗಳಿಗೆ ಒಂದು ರೀತಿ ನೀತಿಗಳು ರೂಪವೇ ಇರ್ತಿದ್ದಿಲ್ಲ. ಆದರೆ ಅವುಗಳಿಗೆ ರೂಪ ಕೊಟ್ಟು ಅದನ್ನು ತಮ್ಮದೇ ಆದ ರೀತಿಯಲ್ಲಿ ವಿಶಿಷ್ಟ ಶೈಲಿಯನ್ನು ರಚನೆ ಮಾಡಿ ಅದನ್ನು ಕನ್ನಡ ಸಾಹಿತ್ಯಕ್ಕೆ ಕೊಟ್ಟು ಮಾಡಿರ್ತಕ್ಕಂಥ, ಕಾಣಿಕೆ ಕೊಟ್ಟಿರ್ತಕ್ಕಂಥ ಹರಿಯ ಮತ್ತು ರಾಘವಂಕರು ಮುಖ್ಯ ಆಗ್ತಾರೆ.
ಈ ಹರಿಹರನ ಕಾಲದಲ್ಲಿ ನಂತರದ ಸ್ವಲ್ಪ ಸಮಯಗಳಲ್ಲಿ, ದಿನಗಳಂತ ಅನಿಸುತ್ತೆ, ಈ ಆಂಡಯ್ಯ ಕವಿ ಇರ್ತಾನೆ, ಈ ಆಂಡಯ್ಯ ಕವಿ ಜೀವಿಸಿರ್ತಾನೆ. ಇಂಥ ಆಂಡಯ್ಯ ಕವಿಗಳ ಬಗ್ಗೆ ನಮಗೆ ಅಭಿಮಾನ ಇರಬೇಕು. ಅಷ್ಟೇ ಅಲ್ಲ, ಎಷ್ಟೋ ಜನ ಈ ಆಂಡಯ್ಯನ ಬಗ್ಗೆ ತಿಳ್ಕೊಳ್ಬೇಕಾಗತ್ತೆ. ಯಾಕಂದ್ರೆ ನಮಗೆ ಇವತ್ತು ಇಂಗ್ಲೀಷು ಕೂಡ ಒಂದು ಸವಾಲಿಯಾದ ಭಾಷೆ ಆಗಿಬಿಟ್ಟಿದೆ. ಎಷ್ಟೋ ಜನರಿಗೆ ಅನಿಸ್ಬಿಟ್ಟಿದೆ ಇಂಗ್ಲೀಷ್ ಇಲ್ಲದೆ ಕನ್ನಡ ಮಾತಾಡಲಿಕ್ಕೆ ಸಾಧ್ಯವೇ ಇಲ್ಲ ಅಂತೇಳಿ. ಅದು ಒಂದು ಸಮಯ ಇಂಗ್ಲೀಷ್ ಇಲ್ಲದೆ ಕನ್ನಡ ಮಾತಾಡ್ಬೋದು, ಅದನ್ನು ಕುವೆಂಪುರವರು ಎಂದೂ ತೋರಿಸ್ಕೊಟ್ಟು ಬೇಕಾರೆ. ಅಂದರೆ ಅರ್ಥ ನಾವು ಇಂಗ್ಲೀಷನ್ನು ದ್ವೇಷಿಸಬೇಕಂತಲ್ಲ. ಯಾವುದೊಂದು ಭಾಷೆಗೆ ತನ್ನದಾದ ಒಂದು ಸಂಸ್ಕೃತಿ ಇರ್ತದೆ, ತನ್ನದೇ ಆದ ಒಂದು ಬೇರು ಇರ್ತದೆ. ಆ ಬೇರಿನಿಂದ ಶಾಖೆಗಳು ಒಡಿತಾ ಇರ್ತವೆ. ನಾವು ಬೇರೆ ಭಾಷೆಗಳನ್ನು ಉಪಯೋಗ ಮಾಡುವಾಗ ನಮ್ಮದೇ ಭಾಷೆ ಅಸ್ತಿತ್ವವನ್ನು ಮರೆಯುವ ಮಟ್ಟಕ್ಕೆ ನಾವು ಹೋಗಬಾರ್ದು. ಯಾವಾಗ ಮನುಷ್ಯ ತಾನು ಬೆಳೆದು ಬಂದಿರತಕ್ಕಂಥ, ತಾನು ಹುಟ್ಟಿದ ಬೆಳೆದು ಬಂದಿರತಕ್ಕಂಥ ಸಂಸ್ಕೃತಿಯನ್ನು ಮರೆತು ಬಿಡ್ತಾನೋ, ಆ ಭಾಷೆಯನ್ನು ಮರೆತು ಬಿಡ್ತಾನೋ, ಆವಾಗ ಅವನು ತನ್ನ ಅಸ್ತಿತ್ವವನ್ನು ತಾನೇ ಕಳ್ಕೊಳ್ಳಿಕ್ಕೆ ಶುರು ಮಾಡ್ತಾನೆ. ಒಂದು ರೀತಿಯಾಗಿ ತನ್ನ ಕಾಲ ಮೇಲೆ ಕಲ್ಲನ್ನು ತಾನೇ ಹಾಕಿಕೊಳ್ತಾನೆ. ಆದರೆ ಇಂಥ ಸ್ಥಿತಿ ಬರುವವರೆಗೂ ಆಂಡಯ್ಯ ಕವಿ ಕಾಯದೆ ಆ ಸ್ಥಿತಿಯನ್ನು ಉಲ್ಟಪಲ್ಟ ಮಾಡಿ ಕನ್ನಡಕ್ಕೆ ತನ್ನದೇ ಆದ ಒಂದು ಅಸ್ತಿತ್ವವನ್ನು, ಈಗಾಗಲೇ ಬೆಳೆದು ನಿಂತಿರ್ತಕ್ಕಂಥ ಕನ್ನಡಕ್ಕೆ ತನ್ನದೇ ಆದ ಅಸ್ತಿತ್ವವನ್ನು ಸಂಸ್ಕೃತಕ್ಕೆ ಸಂವಾದಿಯಾಗಿ ಮಾಡಿ ಆ ಸಂಸ್ಕೃತ ಭಾಷೆಯನ್ನು ಮೀರಿಸುವಾಗಿ ಏನು ಮಾಡ್ತಾನೆ, ತನ್ನ ಕಾವ್ಯವನ್ನು ರಚನೆ ಮಾಡ್ತಾನೆ. ಅದು ಕನ್ನಡ ಕಾವ್ಯ ಅಂದರೆ ಅದು ಆಂಡಯ್ಯ ಮಾಡಿರ್ತಕ್ಕಂಥ ಒಂದು ಅದ್ಭುತ ಸಾಧನೆ. ಇದನ್ನು ಭಾಷಾ ಪ್ರೇಮಿಗಳು, ಸಂಸ್ಕೃತಿ ಪ್ರೇಮಿಗಳು ಮೆಚ್ಚಬೇಕಾಗತ್ತೆ. ಪಂಡಿತರು, ಪಾಮರರು ಕೂಡ ಮೆಚ್ಚಬೇಕಾಗತ್ತೆ. ಬರೀ ಅವನ ಕವನ ಕಾವ್ಯ ಪಂಡಿತರಿಗೆ ಅಷ್ಟೇ ಅಲ್ಲ, ಪಾಮರಿಗೂ ಕೂಡ, ಜನಸಾಮಾನ್ಯರಿಗೂ ಕೂಡ ಅರ್ಥ ಆಗತ್ತೆ, ಜನಸಾಮಾನ್ಯರ ಹೃದಯವನ್ನು ಕೂಡ ತಟ್ಟುತ್ತೆ. ಆದರೆ ಆಗಿನ ಕಾಲದಲ್ಲಿ ಪಂಡಿತರು ಮಾತ್ರ ಕಾವ್ಯವನ್ನು ಅರ್ಥ ಮಾಡಿಕೊಂಥ ಸ್ಥಿತಿ ಇತ್ತು. ಅದಕ್ಕೆ ವಿರೋಧವಾದ ಒಂದು ಪರಿಸ್ಥಿತಿಯನ್ನು ಏನು ಮಾಡ್ತಾನೆ ಆಂಡಯ್ಯ ನಿರ್ಮಾಣ ಮಾಡಿ, ಆಂಡಯ್ಯ ಸೃಷ್ಟಿಸಿ ಕನ್ನಡ ಕಾವ್ಯಕ್ಕೆ ಕನ್ನಡ ಭಾಷೆಯನ್ನು ಉಪಯೋಗಿಸಿಕೊಂಡೇ, ಕನ್ನಡ ಶಬ್ದವನ್ನು ಉಪಯೋಗಿಸಿಕೊಂಡೇ ಕನ್ನಡ ಕಾವ್ಯವನ್ನು ರಚನೆ ಮಾಡಿ ಜಗತ್ತಿಗೆ ತೋರಿಸಿಕೊಡ್ತಾನೆ ಆಂಡಯ್ಯ. ಅಂಥ ಆಂಡಯ್ಯ ನಮಗೆ ಇವತ್ತು ಮಾದರಿಯಾಗಬೇಕಾಗಿದೆ. ಅಂಥ ರಚನೆಗಳು ಕನ್ನಡದಲ್ಲಿ ಬರಬೇಕಾಗತ್ತೆ. ಆ ರಚನೆಗಳು ಬೇರೆ ಭಾಷಿಕರನ್ನು ಏನು ಮಾಡಬೇಕು, ನಮ್ಮ ಹತ್ರ ನೋಡಿರಬೇಕು. ಆ ಥರ ರಚನೆ ನಮಗೆ ಬರಬೇಕಾಗಿದೆ. ಹಿಂದೆ ಕನ್ನಡದ ಇತಿಹಾಸ ಇದೆ. ಸಾಕಷ್ಟು ಶೈಲಿಗಳನ್ನು ಇವತ್ತು ಜಗತ್ತು ಕನ್ನಡದಲ್ಲಿ ಇದ್ದವು ಅಂತ ಹೇಳ್ತಾ ಇದ್ದಾರೆ.
ಇತ್ತೀಚೆಗೆ ಕೆಲವು ಭಾಷೆಗಳು ಕಣ್ತೆರೆದಿರಬಹುದು, ಅವು ಸಾಮ್ರಾಜ್ಯವನ್ನು ರಚನೆ ಮಾಡಿರ್ಬೋದು. ಆದರೆ ಇತ್ತೀಚಿನ ಸಾಹಿತ್ಯಗಳು, ಜಾಗತಿಕ ಸಾಹಿತ್ಯದಲ್ಲಿರ್ತಕ್ಕಂಥ ಕೆಲವು ಭಾಷೆಗಳು ಸಾಹಿತ್ಯವನ್ನು ರಚನೆ ಮಾಡಿ ಸಾಹಿತ್ಯ ಸಾಮ್ರಾಜ್ಯವನ್ನು ಕಟ್ಟುವುದಕ್ಕಿಂತ ಎಷ್ಟೋ ಶತಮಾನಗಳ ಹಿಂದೆ ಕನ್ನಡ ಸಾಹಿತ್ಯ ಸಾಮ್ರಾಜ್ಯ ಉದಯವಾಗಿದ್ದಷ್ಟೇ ಅಲ್ಲ, ಕನ್ನಡ ಸಾಹಿತ್ಯ ಸಾಮ್ರಾಜ್ಯ ಬೆಳೆದು ನಿಂತು ಬೇರೆ ಕಡೆ ಕೂಡ ಪಸರಿಸಿತ್ತು ಅನ್ನೋದು ನಮಗೆ ಕನ್ನಡ ಸಾಹಿತ್ಯ ಚರಿತ್ರೆಯಿಂದ ಗೊತ್ತಾಗುತ್ತೆ. ಅದನ್ನು ನಾವು ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಬೇಕು. ಈ ಹಿನ್ನೆಲೆಯಲ್ಲಿ ಕನ್ನಡದ ಕವಿ, ಹೆಮ್ಮೆಯ ಕವಿ, ಕವಿ ಆಂಡಯ್ಯನನ್ನು ನಾವು ನೆನಪು ಮಾಡಿಕೊಳ್ಬೇಕಾಗತ್ತೆ. ಅಷ್ಟೇ ಅಲ್ಲ, ಬೇಂದ್ರೆಯವರು ಹೇಳ್ತಾರೆ ಅವ್ರ ಬಗ್ಗೆ, ಈ ಕಬ್ಬಿಗರ ಕಾವದಲ್ಲಿ ಬರ್ತಕ್ಕಂಥ ಕಾಮ ಅದು ಕಾಮಮುಕ್ತಿ, ಶಿವ ಸೃಷ್ಟಿಶಕ್ತಿ, ಆಮೇಲೆ ವಿರಕ್ತ ಶಕ್ತಿ, ಮುಕ್ತಿ ಶಕ್ತಿ, ಈ ಮೂರು ಶಕ್ತಿಗಳನ್ನು ಕೂಡ ಈ ಆಂಡಯ್ಯ ತನ್ನ ಕಾವ್ಯದಲ್ಲಿ ತೋರಿಸಿದ್ದಾನೆ ಅನ್ನೋ ಮಾತನ್ನು ಹೇಳ್ತಾರೆ. ಈ ಕನ್ನಡ ಕಬ್ಬಿಗರ ಕಾವ್ಯ ಕರ್ನಾಟಕ ಭಾಗದ ಒಂದು ಇತಿಹಾಸ ಕೂಡ ಆಗುತ್ತೆ. ಮಳಲಿ ತಿಮ್ಮಪ್ಪನವರು ಒಂದು ಕಡೆ ಹೇಳ್ತಾರೆ, ಈ ಕಾಮನಗಲ್ಲು ಅನ್ನುವುದು ಈ ಕದಂಬರು ಮತ್ತು ಹೊಯ್ಸಳ ನಡುವೆ ನಡೆದಾಗಿ, ಆ ಹೊಯ್ಸಳ ನಡುವೆ ಯುದ್ಧವಾದಾಗ ಕದಂಬರು ಗೆದ್ದುಕೊಂಡಿರ್ತಕ್ಕಂಥ ಆ ಪ್ರದೇಶ ಕಾಮನಗಲ್ಲು ಪ್ರದೇಶ ಆಗುತ್ತೆ. ಆ ಕಾಮನಗಲ್ಲು ಪ್ರದೇಶ ಕನ್ನಡದ ಪ್ರದೇಶ ಆಗಿರ್ತದೆ. ಅಲ್ಲಿಂದಲೇ ಕತೆ ಪ್ರಾರಂಭ ಆಗ್ತದೆ ಅನ್ನೋ ಮಾತನ್ನು ಹೇಳ್ತಾರೆ. ಏನೇ ಆಗಲಿ, ಅವರೆಲ್ಲ ವಿಚಾರಗಳು ಕೂಡ ಸ್ತುತ್ಯಾರ್ಹ. ಒಬ್ಬರಿಗಿಂತ ಒಬ್ಬರು ಹೇಳಿರ್ತಕ್ಕಂಥ ವಿಚಾರಗಳು ಭಾಳ ಮನನೀಯವಾಗಿದೆ, ವಿಚಾರಪೂರ್ಣವಾಗಿದೆ. ಈ ಹಿನ್ನೆಲೆಯಲ್ಲಿ ಈ ಕಬ್ಬಿಗರ ಕಾವ್ಯವನ್ನು ನಾವು ನೋಡಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ನಾವು ಆಂಡಯ್ಯನನ್ನು ಎಂದೆಂದೂ ಮರೆಯದ ಕವಿ ಎಂದೇಳಿ ತಿಳ್ಕೊಳ್ಬೇಕಾಗ್ತದೆ. ಆತ್ಮೀಯರೇ, ಚಂದಾದಾರರಾಗಿ ಬೇರೆಯವರೊಂದಿಗೆ ಇದನ್ನು ಹಂಚಿಕೊಳ್ಳಿ. ಮತ್ತೆ ನಾವು ನೀವು ಮುಖಾಮುಖಿಯಾಗುವ ಮುಂದಿನ ಅಂಕಣದಲ್ಲಿ. ನಮಸ್ಕಾರ.